ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ಪ್ರಿಯ ದೇವರ ಮಕ್ಕಳೇ, ಬನ್ನಿರಿ ಪ್ರಿಯರೇ. ಈ ಸಮಯ, ಈ ದಿನ ನಾವು ಧ್ಯಾನಿಸಲಿರುವ ದೇವರ ವಾಕ್ಯ ಭಾಗ ಅಂಶ ದೇವರ ನಿವಾಸ ಮನುಷ್ಯರಲ್ಲಿ ಇದೆ. ಹೌದು ಪ್ರಿಯರೇ, ದೇವರ ನಿವಾಸ ಮನುಷ್ಯರಲ್ಲಿ ಇದೆ ಎನ್ನುವ ಅಂಶವನ್ನು ಧ್ಯಾನಿಸುವ ಮೊದಲು ನಾವು ತಂದೆಯ ದೇವರ ಸಹಾಯವನ್ನು, ದೇವಕುಮಾರ ಯೇಸು ಕ್ರಿಸ್ತನ ಜ್ಞಾನವನ್ನು, ದೇವರ ಪರಿಶುದ್ಧಾತ್ಮನ ಶಕ್ತಿಯನ್ನು ಬೇಡಿಕೊಳ್ಳೋಣ ಪ್ರಿಯರೇ. ಕೇಳಲಿರುವ ಜೀವ ನೀಡುವ, ರಕ್ಷಣೆ ನೀಡುವ, ಶಾಂತಿ, ಬೆಳಕು, ಧೈರ್ಯ, ದೇವರ ಮಹಿಮೆ, ದೇವರ ಭಯಭಕ್ತಿ, ದೇವದೂತರ ಕಾವಲು, ಆರೋಗ್ಯ ನೀಡುವ ದೇವರ ವಾಕ್ಯಭಾಗ ಅಂಶ ನಮ್ಮ ಹೃದಯದಲ್ಲಿ ನೆಲೆಗೊಳ್ಳುವಂತೆ, ನೂರಕ್ಕೆ ನೂರು ಅರವತ್ತು ಮೂವತ್ತರಷ್ಟು ಫಲ ಕೊಟ್ಟು ಶಾಶ್ವತವಾಗಿ ನಿಲ್ಲುವಂತೆ ತಂದೆ ಯೇಸು ಕ್ರಿಸ್ತನು ಪರಿಶುದ್ಧಾತ್ಮ ಒಡೆಯನು ನಮ್ಮೆಲ್ಲರನ್ನು ಅನುಗ್ರಹಿಸಲಿ. ನನ್ನೊಂದು ಏಕೀಭೂಷ ಪ್ರಾರ್ಥನೆ ಪ್ರಿಯರೇ. ಪ್ರಾರ್ಥನೆ. ತಂದೆ ಸರ್ವಶಕ್ತ ದೇವರೇ, ಪರಿಶುದ್ಧನೇ, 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 ನಮ್ಮೆಲ್ಲರ ಸೃಷ್ಟಿಕರ್ತನೆ, ರಕ್ಷಕನೇ, ಪೋಷಕನೇ, ಹೌದು ದೇವ, ನೀನು ನಮ್ಮ ಮಧ್ಯೆ ನಿವಾಸ ಮಾಡುವ ದೇವರು. ನಿಮ್ಮ ನಿವಾಸ ಮನುಷ್ಯರಲ್ಲಿ ಇದೆ. ಹೌದು ಪ್ರಭು, ಈ ಅಂಶವನ್ನು ಧ್ಯಾನಿಸುವಾಗ ನೀವೇ ನಿಮ್ಮ ಮಕ್ಕಳಾದ ನಮ್ಮೆಲ್ಲರೊಂದಿಗೆ, ಆತ್ಮದೊಂದಿಗೆ, ದೇಹ ಮನಸ್ಸಿನೊಂದಿಗೆ, ಜ್ಞಾನದೊಂದಿಗೆ, ಬುದ್ಧಿಯೊಂದಿಗೆ ಮಾತನಾಡಬೇಕೆಂದು, ನಮ್ಮ ಪರಿಶುದ್ಧ ಜೀವಿತದೊಂದಿಗೆ ಮಾತನಾಡಬೇಕೆಂದು, ಪ್ರಾರ್ಥನೆ ಜೀವಿತದೊಂದಿಗೆ ಮಾತಾಡಬೇಕೆಂದು, ವಿಶ್ವಾಸ ನಿರೀಕ್ಷೆ ಜೀವಿತದೊಂದಿಗೆ ಮಾತಾಡಬೇಕೆಂದು, ಸಾಕ್ಷ್ಯ ಜೀವಿತದೊಂದಿಗೆ ಮಾತಾಡಬೇಕೆಂದು, ಹೀಗೆ ಸೈತಾನನ ಎಲ್ಲ ಕಣ್ಣಿನಾಶೆ, ಶರೀರದಾಶೆ, ಬದುಕು ಬಾಳಿನ ಡಂಬ ಎಂಬ ಲೋಕ ವ್ಯಾಮೋಹವನ್ನು ನಾಶ ಮಾಡುವಂತೆ ಅನುಗ್ರಹಿಸುತ್ತಾ ಬರಬೇಕೆಂದು, ಶಾಂತಿದಾಯಕ ದೇವರೇ, ಶೀಘ್ರವಾಗಿ ಸೈತಾನನು ನಿಮ್ಮ ಮಕ್ಕಳಾದ ನಮ್ಮೆಲ್ಲರ ಕಾಲ ಕೆಳಗೆ ಹಾಕಿ ತುಳಿಸಿ ನಾಶ ಮಾಡುತ್ತಾ ಬರಬೇಕೆಂದು ನಜರೇತಿನ ಪರಾತ್ಪರ ದೇವಕುಮಾರ ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆ, ಆಮೇನ್, ಆಮೇನ್. Thank you Father, thank you Jesus Christ, thank you Holy Ghost, fire, living water flow, amen. ಹೌದು ಪ್ರಿಯರೇ, ದೇವರ ನಿವಾಸ ಮನುಷ್ಯರಲ್ಲಿ ಇದೆ. ನೇರವಾಗಿ ವಾಕ್ಯ ಭಾಗದೊಳಗೆ ಪ್ರವೇಶ ಆಗೋಣ ಪ್ರಿಯರೇ. ಪ್ರಕಟಣೆ ಗ್ರಂಥ ಇಪ್ಪತ್ತೊಂದನೇ ಅಧ್ಯಾಯ ಮೂರನೇ ವಾಕ್ಯದಲ್ಲಿ ನಾವು ಓದೋಣ ಪ್ರಿಯರೇ. Revelation chapter twenty one verse third word. ಇಲ್ಲಿ ಓದುವುದಾದರೆ, ಇದಲ್ಲದೆ ಸಿಂಹಾಸನದೊಳಗಿಂದ ಬಂದ ಮಹಾಶಬ್ದವು ನನಗೆ ಕೇಳಿಸಿತು, ಅದು ಇಗೋ ದೇವರ ನಿವಾಸವು ಮನುಷ್ಯರಲ್ಲಿ ಅದೇ, ಆತನು ಅವರೊಡನೆ ವಾಸ ಮಾಡುವನು, ಅವರು ಆತನಿಗೆ ಪ್ರಜೆಗಳಾಗಿರುವರು, ದೇವರು ತಾನೇ ಅವರ ಸಂಗಡ ಇರುವನು. ಹೌದು ಪ್ರಿಯರೇ, ಪ್ರಕಟಣೆ ಗ್ರಂಥ ಇಪ್ಪತ್ತೊಂದನೇ ಅಧ್ಯಾಯ ಮೂರನೇ ವಾಕ್ಯ ಭಾಗದಲ್ಲಿ ನೋಡುತ್ತೇವೆ ಪ್ರಿಯರೇ. ದೇವರ ಸಿಂಹಾಸನದೊಳಗಿಂದ ಒಂದು ಮಹಾಶಬ್ದ ಬಂತಂತ ಪ್ರಿಯರೇ. ಯೇಸು ಕ್ರಿಸ್ತನ ಆಪ್ತ ಶಿಷ್ಯನಾದ ಯೋಹಾನನಿಗೆ ಪತ್ಮೋಸ್ ಎಂಬ ದ್ವೀಪದಲ್ಲಿ ಸುವಾರ್ತೆ ನಿಮಿತ್ತ ಆತ ಜೈಲಿನಲ್ಲಿ ಇಟ್ಟಿರುವ ಇಟ್ ಇಡಲ್ಪಟ್ಟಿರುವಾಗ ಈತನು ಸುವಾರ್ತೆ ಸಾರುತ್ತಾನೆ ಎಂದು ಶಿಕ್ಷಿಸಲ್ಪಡುವುದಕ್ಕಾಗಿ ಒಂದು ಸಮುದ್ರದ ಮಧ್ಯದಲ್ಲಿರುವ ದ್ವೀಪ, ಅದರಲ್ಲಿ ಸಮಾಜಕ್ಕೆ ಅದಕ್ಕೆ ದೂರ ಪ್ರೇರೆ ಸಮಾಜದಿಂದ. ಅಲ್ಲಿ ಪ್ರಾಣಿಗಳನ್ನು ತಿನ್ನಬೇಕು, ಇಲ್ಲದ್ರೆ ಅವರೇ ನರಳಿ ಆದರೆ ಸಾಯಬೇಕು. ಈ ರೀತಿ ಆ ದ್ವೀಪದಲ್ಲಿ, ಘೋರವಾದ ದ್ವೀಪದಲ್ಲಿ ಯೇಸುವಿನ ಸಾಕ್ಷಿ ಹೇಳುತ್ತಾನೆ ಎಂದು ಆತನನ್ನು ಹಿಂಸೆಯ ಆ ಶಿಕ್ಷೆಯಲ್ಲಿ ಇಡಲ್ಪಟ್ಟಾಗ ದೇವರ ಆತ್ಮ, ಪರಿಶುದ್ಧ ಆತ್ಮ, ಯೇಸುವಿನ ಆತ್ಮ ಆತನನ್ನು ತೆಗೆದುಕೊಂಡೋಗಿ ಪರವಶವಾಗಿ ಆತ್ಮದಲ್ಲಿ, ನಮ್ಮ ನಿಜವಾದ ವ್ಯಕ್ತಿತ್ವ ಆತ್ಮ ಪ್ರೇರೆ, ನಮ್ಮ ಅಂತರಂಗ ಪುರುಷ ತೆಗೆದುಕೊಂಡು ಹೋದ ದೇವರು ಸ್ವರ್ಗದಲ್ಲಿ. ಆ ಇಪ್ಪತ್ತು ಅಧ್ಯಾಯ ಬರೆದ ನಂತರ ಇಪ್ಪತ್ತೊಂದನೇ ಅಧ್ಯಾಯದಲ್ಲಿ ನೋಡುತ್ತೇವೆ ಪ್ರೇರೆ, ಮೂರನೇ ವಾಕ್ಯ, ಇದಲ್ಲದೆ ಸಿಂಹಾಸನದೊಳಗಿಂದ ಬಂದ ಮಹಾಶಬ್ದವು ನನಗೆ ಕೇಳಿಸಿತು. ಹೌದು ಪ್ರೇರೆ, ದೇವಕುಮಾರ, ದೇವರು ಯೇಸುವಿನ ಸ್ವರ ಬಂತು ಪ್ರೇರೆ ಸಿಂಹಾಸನದೊಳಗಿನ. ಏನೆಂದು ಅದು, ಇಗೋ ದೇವರ ನಿವಾಸವು ಮನುಷ್ಯರಲ್ಲಿ ಅದೇ. ದೇವರ ನಿವಾಸ ಯಾರಲ್ಲಿದೆ ಪ್ರೇರೆ? ಮನುಷ್ಯರಲ್ಲಿದ್ದದಂತ. ದೇವರು ಅವರೊಡನೆ ವಾಸ ಮಾಡುತ್ತಾನಂತ ಪ್ರೇರೆ, ಮತ್ತು ಅವರು ಆತನಿಗೆ ಪ್ರಜೆಗಳಾಗಿರ್ತಾರಂತ. ದೇವರು ತಾನೇ ಅವರ ಸಂಗಡ ಇರುತ್ತಾನೆ. ಒಂದನೇದು ದೇವರ ನಿವಾಸ ಮನುಷ್ಯರಲ್ಲಿರುತ್ತದೆ ಪ್ರೇರೆ. ಎರಡನೇದು ದೇವರು ಮನುಷ್ಯರ ಯೇಸುವಿನ ಶಿಷ್ಯರ ಸಂಗಡ, ದೇವರ ಮಕ್ಕಳ ಸಂಗಡ ದೇವರು ವಾಸ ಮಾಡುತ್ತಾನೆ. ಮೂರನೇದು ಆ ಯೇಸುವಿನ ಶಿಷ್ಯರು ಅಥವಾ ಯೇಸು ನಾಮದ ದೇವರ ಮಕ್ಕಳಾದವರು ಆತನಿಗೆ ಪ್ರಜೆಗಳಾಗುತ್ತಾರೆ. ದೇವರೇ ಯೇಸು ಕ್ರಿಸ್ತನಾಗಿ ಅವರ ಸಂಗಡ ಇರುತ್ತೇನೆ ಎಂದು ಹೇಳ್ತಿದ್ದಾನೆ ಪ್ರೇರೆ. ನಾವು ಇದಕ್ಕೆ ಅನುಕೂಲವಾದ ಇನ್ನೊಂದು ವಾಕ್ಯ ನೋಡುವುದಾದರೆ ಯಾಜಕ ಕಾಂಡ ಇಪ್ಪತ್ತಾರನೇ ಅಧ್ಯಾಯ ಹನ್ನೊಂದು ಹನ್ನೆರಡನೇ ವಾಕ್ಯ ಪ್ರೇರೆ. Leviticus chapter twenty six verse eleven twelve word. ಇಲ್ಲಿ ಓದುವುದಾದರೆ, ನಾನು ನಿಮ್ಮ ನಡುವೆ ನಿವಾಸ ಮಾಡುವೆನು, ನಿಮ್ಮನ್ನು ತಳ್ಳಿಬಿಡುವುದಿಲ್ಲ, ನಿಮ್ಮ ನಡುವೆ ತಿರುಗಾಡುತ್ತಾ ನಿಮಗೆ ದೇವರಾಗಿರುವೆನು, ನೀವು ನನಗೆ ಪ್ರಜೆಯಾಗಿರುವಿರಿ. ಹನ್ನೆರಡನೇ ವಾಕ್ಯ, ನೀವು ಐಗುಪ್ತರಿಗೆ ದಾಸರಾಗಿರಬಾರದೆಂದು ನಿಮ್ಮನ್ನು ಅವರ ದೇಶದೊಳಗಿಂದ ಬರಮಾಡಿದ ನಿಮ್ಮ ದೇವರಾದ ಯೆಹೋವನು ನಾನೇ. ನಿಮ್ಮನ್ನು ಕುಗ್ಗಿಸಿದ ನೊಗವನ್ನು ಮುರಿದು ನೀವು ನೆಟ್ಟಗೆ ನಿಂತು ನಡೆಯುವಂತೆ ಮಾಡಿದನಲ್ಲವೇ. ಹೌದು ಪ್ರಿಯರೇ, ಯಾಜಕ ಕಾಂಡ ಮೋಶೆ ಬರೆದ ಐದು ಕಾಂಡಗಳಲ್ಲಿ ಯಾಜಕ ಕಾಂಡ ಕೂಡ ಒಂದು ಪುಸ್ತಕ ಪ್ರಿಯರೇ. ಆದಿಕಾಂಡ, ವಿಮೋಚನ ಕಾಂಡ, ಯಾಜಕ ಕಾಂಡ, ಮೂರನೇ ಕಾಂಡ ಮೂರನೇ ಪುಸ್ತಕದಲ್ಲಿ ಇಪ್ಪತ್ತಾರನೇ ಅಧ್ಯಾಯದಲ್ಲಿ ಹನ್ನೊಂದು ಹನ್ನೆರಡನೇ ವಾಕ್ಯದಲ್ಲಿ ನೋಡುತ್ತಿದ್ದೇವೆ. ನಾವು ಪ್ರಕಟಣೆ ಗ್ರಂಥದಲ್ಲಿ ಹೇಳಿರುವುದನ್ನು ಯಾಜಕ ಕಾಂಡದಲ್ಲಿ ಕೂಡ ದೇವರು ಈ ಭೂಲೋಕದ ವಿಷಯದಲ್ಲಿ ಹೇಳ್ತಿದ್ದಾನೆ ಪ್ರಿಯರೇ. ಅಲ್ಲಿ ಪ್ರಕಟಣೆ ಗ್ರಂಥದಲ್ಲಿ ನೋಡಿದ್ದು ಆ ಪರಲೋಕ ಸಂಬಂಧವಾಗಿ ನೂತನ ಸೃಷ್ಟಿಯಲ್ಲಿ ಎಲ್ಲವನ್ನು ಹೊಸದಾಗಿಸುತ್ತೇನೆ, ಇನ್ನು ಮರಣವಿರುವುದಿಲ್ಲ, ದುಃಖವಿರುವುದಿಲ್ಲ, ಗೋಳಾಟ ಇರುವುದಿಲ್ಲ ಎನ್ನುವ ವಿಷಯದಲ್ಲಿ ಸಿಂಹಾಸನದ ಮೇಲೆ ಕೂತುಕೊಂಡಿದ್ದಾತ ಎಲ್ಲವನ್ನು ಹೊಸದು ಮಾಡುತ್ತೇನೆ. ದೇವರ ನಿವಾಸವು ಮನುಷ್ಯರಲ್ಲಿದೆ, ಅವರೊಡನೆ ವಾಸ ಮಾಡುತ್ತಾನೆ, ತಿರುಗಾಡುತ್ತಾನೆ, ಅವರ ಕಣ್ಣೀರೆಲ್ಲ ಒರೆಸಿಬಿಡುತ್ತಾನೆ, ಅವರೊಂದಿಗೆ ಇರುತ್ತಾನೆ. ಪ್ರೇರೆ, ಅದು ಆತ್ಮ ಸಂಬಂಧವಾದದ್ದು. ಇದು ದೇಹ ಈ ಲೋಕದ ಸಂಬಂಧವಾದ ಪ್ರೇರೆ. ನಾವು ಯಾಜಕಕಾಂಡ ನೋಡುವುದಾದರೆ, ನಾನು ನಿಮ್ಮ ನಡುವೆ ವಾಸ ಮಾಡುವೆನು, ನಿಮ್ಮನ್ನು ತಳ್ಳಿಬಿಡುವುದಿಲ್ಲ ಎಂದು ಹೇಳುತ್ತಿದ್ದಾನೆ. ಹೌದು, ದೇವರು ದೇಹಕ್ಕೂ ಆತ್ಮಕ್ಕೂ ಎರಡಕ್ಕೂ ದೇವರಾಗಿದ್ದಾನೆ ಪ್ರೇರೆ. ಹೌದು, ನಾನು ನಿಮ್ಮ ನಡುವೆ ತಿರುಗಾಡುವೆನು, ನಿಮ್ಮ ನಡುವೆ ವಾಸ ಮಾಡುವೆನು, ನಿಮ್ಮನ್ನು ತಳ್ಳಿಬಿಡುವುದಿಲ್ಲ, ನಿಮ್ಮ ನಡುವೆ ತಿರುಗಾಡುತ್ತಾ ನಿಮಗೆ ದೇವರಾಗಿರುವೆನು. ಅದು ಪ್ರೇರೆ. ಇಲ್ಲಿ ಮೂರು ಭಾಗ ನೋಡುತ್ತೇವೆ. ದೇವರು ವಾಸ ಮಾಡುವ ಆ ದೇವದರ್ಶನ ಗುಡಾರ ಸ್ಥಳ. ಹೌದು ಪ್ರೇರೆ, ದೇವರು ವಾಸ ಮಾಡುವ ದೇವರ ಆತ್ಮ ತುಂಬಿದ ಮೋಶೆ ಎಂಬ ದೇವರ ಸೇವಕ, ದೇವರ ನಿಮ್ಮ ನಡುವೆ ನಾವು ನಿವಾಸ ಮಾಡುವೆನು. ಹೌದು ಪ್ರೇರೆ, ನಿಮ್ಮನ್ನು ತಳ್ಳಿಬಿಡುವುದಿಲ್ಲ. ಹೌದು ಪ್ರೇರೆ, ಯಾರು ಮೋಶೆಯ ಮುಖಾಂತರ ದೇವರ ಮಾತು ಕೇಳುತ್ತಿದ್ದರು ಅವರನ್ನು ತಳ್ಳಿಬಿಡುವುದಿಲ್ಲ ಎಂದು ಹೇಳ್ತಿದ್ದಾನೆ. ನಿಮ್ಮ ನಡುವೆ ತಿರುಗಾಡುತ್ತಾ ನಿಮಗೆ ದೇವರಾಗಿರುವೆನು. ಹೌದು, ದೇವರಿಗೆ ಯಾರ್ಯಾರು ಭಯಪಡುತ್ತಿದ್ದರು ಆತನ ಅದ್ಭುತ ಮಹಾ ಭಯಂಕರವಾದ ಕಾರ್ಯಗಳನ್ನು ನೋಡಿ ಆತನೇ ಸೃಷ್ಟಿಕರ್ತನೆಂದು ಗ್ರಹಿಸಿ ಇರುತ್ತಾರೋ ಅವರ ನಡುವೆ ದೇವರು ತಿರುಗಾಡುತ್ತಾ ಅವರಿಗೆ ದೇವರಾಗಿದ್ದಂತ ಪ್ರೇರೆ. ನೀವು ನನಗೆ ಪ್ರಜೆಯಾಗಿರುವಿರಿ. ಹೌದು, ಯಾರು? ಇಸ್ರಾಯೇಲರ ಬಗ್ಗೆ ಹೇಳ್ತಿದ್ದಾನೆ ಪ್ರೇರೆ. ಹೌದು, ಈಗ ನೀವು ಐಗುಪ್ತರಿಗೆ ದಾಸರಾಗಿರಬಾರದೆಂದು ನಿಮ್ಮನ್ನು ಅವರ ದೇಶದೊಳಗಿಂದ ಬರಮಾಡಿದ ನಿಮ್ಮ ದೇವರಾದ ಯೆಹೋವನು ನಾನೇ. ಐಗುಪ್ತ ದೇಶದಲ್ಲಿ ದೇವಜನರು ಇಸ್ರಾಯೇಲರು ನಾನ್ನೂರ ಮೂವತ್ತು ವರ್ಷ ದಾಸರಾಗಿರುತ್ತಾರೆ ಪ್ರೇರೆ. ಬಿಟ್ಟಿ ಕೆಲಸ, ಹೌದು, ಕ್ರೂರವಾಗಿ ಮಾಡಿಸಿಕೊಳ್ತಿರ್ತಾರೆ. ಆ ಐಗುಪ್ತರಿಗೆ ದಾಸರಾಗಿರಬಾರದೆಂದು ನಿಮ್ಮನ್ನು ಅವರ ದೇಶದೊಳಗಿಂದ ಬರಮಾಡಿದ ನಿಮ್ಮ ದೇವರಾದ ಯೆಹೋವನು ನಾನೇ. ಪ್ರೇರೆ, ಐಗುಪ್ತ ಅಂದರೆ ಈ ಹೊಸ ಒಡಂಬಡಿಕೆಯಲ್ಲಿ ಲೋಕ ಪ್ರೇರೆ. ಲೋಕ ಆ ಬಿಟ್ಟಿ ಕೆಲಸ ಅಂದರೆ ಪಾಪ ಮಾಡಿ ಸೈತಾನಿಗೆ ದಾಸತ್ವದಲ್ಲಿರೋದು ಅಥವಾ ಮರಣ ಭಯದಲ್ಲಿ ಅಧೀನರಾಗಿರುವುದು. ಅದರಿಂದಲೇ ಯೇಸು ಕ್ರಿಸ್ತನು ನಾವು ಇಬ್ರಿಯ ಗ್ರಂಥ ಎರಡನೇ ಅಧ್ಯಾಯ ಹದಿನಾಲ್ಕು ಹದಿನೈದು ವಾಕ್ಯದಲ್ಲಿ ಓದುತ್ತೇವೆ ಪ್ರೇರೆ. ಮಕ್ಕಳು ಮಾಂಸದಾಗಿ ದಾರಿಗಳಾಗಿರುವುದರಿಂದ ಆತನು ಅವರಂತೆ ಆದನು. ಯಾರು? ತಂದೆಯಾದ ದೇವರು, ನಮ್ಮ ಸೃಷ್ಟಿಕರ್ತನು, ಮನುಷ್ಯರನ್ನು ತನ್ನ ಸ್ವಂತ ಕೈಯಲ್ಲಿ ನೆಲದ ಮಣ್ಣಿನಿಂದ ನಿರ್ಮಿಸಿ ತನ್ನ ಹೋಲಿಕೆಯಲ್ಲಿ ತನ್ನ ಸ್ವರೂಪವನ್ನು ತನ್ನ ಜೀವಶ್ವಾಸವನ್ನು ಊದಿ ಬದುಕುವ ಪ್ರಾಣಿಯನ್ನಾಗಿ ಮಾಡಿದ ದೇವರು ಹೇಳುತ್ತಿದ್ದಾನೆ, ನಿಮ್ಮನ್ನು ಅವರ ದೇಶದೊಳಗಿಂದ ಬರಮಾಡಿದ ನಿಮ್ಮ ದೇವರಾದ ಯೆಹೋವನು ನಾನೇ. ಅವ್ರ ಪ್ರೇರೆ. ಇವಾಗ ಯೇಸು ಕ್ರಿಸ್ತನು ಶರೀರಾಶೆಗಳಲ್ಲಿ ಪಾಪ ಮಾಡಿ ದಾ ಸೈತಾನಿಗೆ ದಾಸತ್ವದಲ್ಲಿದ್ದರಿಂದ ಆ ಪಾಪವು ಹೆಚ್ಚಿ ಗರ್ಭಧರಿಸಿ ಮರಣವನ್ನು ಅಡೆಯುವ ಕಾಲ ಬರುತ್ತಿದ್ದರಿಂದ, ಆದ್ದರಿಂದ ಯೇಸುವೆ ಮರಣಾಧಿಕಾರಿಯನ್ನು ತನ್ನ ಮರಣದಿಂದ ಸೋಲಿಸಿದ ಪ್ರೇರೆ. ಮಕ್ಕಳು ಮಾಂಸಧಾರಿಗಳಾಗಿರುವುದರಿಂದ ಆತನು ಮಾಂಸಧಾರಿಯಾದನು. ಮಕ್ಕಳು ಮರಣ ಭಯದ ನಿಮಿತ್ತ ಜೀವಮಾನದುದ್ದಕ್ಕೂ ಸೈತಾನಿಗೆ ಅಧೀನದಲ್ಲಿರುವುದರಿಂದ ಆತನು ತನ್ನ ಮರಣದಿಂದಲೇ ಮರಣಾಧಿಕಾರಿಯಾದ ಸೈತಾನನನ್ನು ಸೋಲಿಸಿದ ಪ್ರೇರೆ. ನಮ್ಮ ಮೇಲಿರುವ ಆ ಪಾಪದ ಸ್ವಭಾವ, ಮರಣದ ಅಧೀನತೆ ತನ್ನ ದೇಹ ಮೇಲೆ ತೆಗೆದುಕೊಂಡು ಶಿಲುಬೆಯಲ್ಲಿ ಅವುಗಳನ್ನು ನಾಶ ಮಾಡಿದ ಪ್ರೇರೆ, ಸಮಾಧಿ ಮಾಡಿದ, ಪರಿಶುದ್ಧನಾಗಿ ನೀತಿವಂತ ದೇವಕುಮಾರನಾಗಿ ಎದ್ದ ಪ್ರೇರೆ ನಮ್ಮನ್ನು ಎಬ್ಬಿಸಲು. ಹೌದು, ಹೀಗೆ ಐಗುಪ್ತರಿಗೆ ದಾಸರಾಗಿರಬಾರದೆಂದು, ಅಂದರೆ ಈ ಲೋಕ ಶರೀರಾಶೆಗಳಿಗೆ, ನೇತ್ರಾಶೆಗಳಿಗೆ, ಬದುಕು ಬಾಯಂಡಂಬ ಗರ್ವದ ಜೀವಿತಕ್ಕೆ ದಾಸರಾಗಿರಬಾರದೆಂದು ನಮ್ಮನ್ನು ಯೇಸು ಕ್ರಿಸ್ತನಾಗಿ ಹೊರತಂದಿದ್ದಾನೆ ಪ್ರೇರೆ. ಹೌದು, ತನ್ನ ಜನನ, ಬೋಧನೆ, ಸಾಧನೆ, ಮಹತ್ಕಾರ್ಯ, ಯಾತನೆ, ಮರಣ, ಪುನರುತ್ಥಾನ ಮೂಲಕ ಪರಿಶುದ್ಧಾತ್ಮನನ್ನು ಸ್ವರ್ಗದಿಂದ ತಂದೆಯಲ್ಲಿ ಬೇಡಿ ತನ್ನಂತಿರುವ ಬೇರೊಬ್ಬ ಸಹಾಯಕನನ್ನು, ಸತ್ಯಸ್ವರೂಪನನ್ನು, ಮುಂದೆ ನಡೆಯುವ ಸಂಗತಿಗಳನ್ನು ತಿಳಿಸುವಾತನನ್ನು, ಸಮಗ್ರ ಸತ್ಯಕ್ಕೆ ಕರೆದುಕೊಂಡು ಹೋಗುವಾತನನ್ನು, ಲೋ ಪಾಪ, ನ್ಯಾಯನೀತಿ, ಅಂತಿಮ ತೀರ್ಪು ಇವುಗಳ ಕುರಿತು ಒಳ್ಳೆ ಮನವರಿಕೆಯನ್ನು ಕೊಡಲು ಪರಿಶುದ್ಧಾತ್ಮನನ್ನು ಕಳಿಸಿಕೊಟ್ಟಿದ್ದಾನೆ ಪ್ರೇರೆ. ಆ ಐಗುಪ್ತರಿಗೆ ದಾಸರಾಗಿರಬಾರದೆಂದು, ಈ ಲೋಕಕ್ಕೆ, ಈ ಲೋಕ ಅಧಿಕಾರಿಯಾದ ಸೈತಾನ ಪಿಶಾಚನಿಗೆ, ದೆವ್ವಕ್ಕೆ ದಾಸರಾಗಿರಬಾರದೆಂದು, ಈ ಲೋಕದ ಮಿಥ್ಯೆ ದೇವರು ಪ್ರೇರೆ ದೇವರಾಗಬೇಕೆಂದು ದೇವದೂತರು ಹೋರಾಡಿ ದುರಾತ್ಮಗಳಾಗಿ ಬಿದ್ದಿದ್ದಾರೆ. ಅವರು ಅವರಿಗೆ ದಾಸರಾಗಬಾರದೆಂದು ನಮ್ಮನ್ನು ಯೇಸು ಕ್ರಿಸ್ತನ ಮುಖಾಂತರ ಬರಮಾಡಿದ್ದಾನೆ ಪ್ರೇರೆ, ವಿಶ್ವಾಸಕ್ಕೆ, ತನ್ನ ಬಳಿಗೆ, ಸನ್ನಿಧಿಗೆ. ಆದ್ದರಿಂದ ನಮ್ಮ ದೇವರಾದ ಯೆಹೋವನು ಯೇಸು ಕ್ರಿಸ್ತನೇ ನಮ್ಮನ್ನು ಕುಗ್ಗಿಸಿದ ನೊಗವನ್ನು ಮುರಿದು ನಾವು ನೆಟ್ಟಗೆ ನಡೆಯುವಂತೆ ಮಾಡಿದ್ದಾನೆ ಪ್ರೇರೆ. ನಮ್ಮನ್ನು ಕುಗ್ಗಿಸಿದ ನೊಗ ಯಾವುದು ಪ್ರೇರೆ?
ಐಗುಪ್ತದ ದಾಸತ್ವ. ಹೌದು ಪ್ರಿಯರೇ, ಹಿಂತಿರುಗಿ ನೋಡುವುದು, ಬಿಟ್ಟ ಪಾಪಗಳನ್ನು ಮತ್ತೆ ಮಾಡುವುದು, ದೇವರು ಬೇಡೆಂದವುಗಳನ್ನು ಮಾಡಿದ್ದು, ದೇವರ ಆಜ್ಞೆಗಳನ್ನು ಮೀರುವುದು. ಹೌದು ಪ್ರಿಯರೇ, ಯೇಸು ಕ್ರಿಸ್ತನನ್ನು ಅರಿತುಕೊಳ್ಳದೇ ಇರುವುದು. ಹೌದು ಪ್ರಿಯರೇ, ಯೇಸು ಕ್ರಿಸ್ತನ ಅರಿತುಕೊಳ್ಳುವುದು ನಿತ್ಯ ಜೀವ. ಯಾವಾಗ ಯೇಸು ಕ್ರಿಸ್ತನ ಅರಿತುಕೊಂಡೆವು ಪ್ರಿಯರೇ, ನಾವು ವಿಶ್ವಾಸ ಇಟ್ಟೆವು, ತನ್ನ ಹೆಸರನ್ನೇ ದೀಕ್ಷಾಸ್ನಾನ ತೆಗೆದುಕೊಂಡೆವು, ದೇವರ ಹೊಸ ಮನಸ್ಸು, ಹೊಸ ಸ್ವಭಾವ, ಕಲ್ಲಾದ ಹೃದಯ ಹೋಗಿ ಮೃದು ಮಾಂಸದ ಹೃದಯ ಬರುತ್ತದೆ ಪ್ರಿಯರೇ. ಹೀಗೆ ನಿರ್ಮಲ ಉದಕವನ್ನು ದೇವರ ಪವಿತ್ರ ಆತ್ಮನ ಜಲವನ್ನು ನಮ್ಮ ಮೇಲೆ ಚಿಲುಕಿಸುತ್ತಾನೆ ದೇವರು. ನನ್ನಲ್ಲಿ ವಿಶ್ವಾಸ ಇಟ್ಟವನ ಹೊಟ್ಟೆಯೊಳಗಿಂದ ಜೀವಜಲ ಒನಲು ಒನಲಾಗಿ ಉಕ್ಕಿ ಹರಿಯುತ್ತದೆ, ನಿತ್ಯ ಜೀವಕ್ಕೆ ಕರೆದುಕೊಂಡು ಹೋಗುತ್ತದೆ ಎಂದು ಹೇಳಿದ್ದಾನೆ ಪ್ರಭು. ಆ ನೀರು ಚಿಮುಕಿಸಿ ನಮ್ಮ ಎಲ್ಲ ಕಲ್ಮಶೆಯಿಂದ ಶುಚಿ ಶುಚಿ ಮಾಡುತ್ತಾನೆ ಪ್ರೇರೆ. ಹೌದು, ತನ್ನ ಆತ್ಮವನ್ನು ನಮ್ಮಲ್ಲಿ ನೆಲೆಗೊಳಿಸುತ್ತಾನೆ, ಆಜ್ಞೆ ನೆರವೇರಿಸುವಂತೆ ಮಾಡುತ್ತಾನೆ. ಹೀಗೆ ನಮ್ಮನ್ನು ಕುಗ್ಗಿಸಿದ ನೊಗವನ್ನು ಮುರಿದು ನಾವು ನೆಟ್ಟಗೆ ನಿಂತು ನಡೆಯುವಂತೆ ಮಾಡಿದೆನಲ್ಲವೋ. ಹೌದು ಪ್ರೇರೆ, ನೆಟ್ಟಗೆ ನಿಲ್ಲುವಂತೆ ಮಾಡುತ್ತಾನೆ. ಯಾರು? ನಮ್ಮ ಮಧ್ಯೆ ನಿವಾಸ ಮಾಡುವ ದೇವರು, ನಮ್ಮನ್ನು ತಳ್ಳಿಬಿಡದ ಯೇಸು ಕ್ರಿಸ್ತನು, ನಮ್ಮ ನಡುವೆ ತಿರುಗಾಡುವ ಪರಿಶುದ್ಧಾತ್ಮ ಸರ್ವಶಕ್ತ ಪ್ರಭು ಪ್ರೇರೆ, ಆತನಿಗೆ ನಾವು ಪ್ರಜೆ ಪ್ರೇರೆ ಯೇಸು ನಾಮದಲ್ಲಿ. ಹೀಗೆ ದೇವರ ನಿವಾಸ ಮನುಷ್ಯರಲ್ಲಿ ಇದೆ ಎನ್ನುವ ಅಂಶದಲ್ಲಿ ನಾವು ಇನ್ನೊಂದು ವಾಕ್ಯ ನೋಡೋದಾದ ಪ್ರೇರೆ, ವಿಮೋಚನ ಕಾಂಡ ಆರನೇ ಅಧ್ಯಾಯ ಏಳನೇ ವಾಕ್ಯದಲ್ಲಿ ಕೂಡ ನೋಡ್ತೇವೆ ಪ್ರೇರೆ. Exodus chapter six verse seventh word, ವಿಮೋಚನ ಕಾಂಡ ಆರನೇ ಅಧ್ಯಾಯ ಏಳನೇ ವಾಕ್ಯ. ಇಲ್ಲಿ ಓದುವುದಾದರೆ, ನಾನು ನಿಮ್ಮನ್ನು ನನ್ನ ಪ್ರಜೆಯೆಂದು ಆರಿಸಿಕೊಂಡು ನಿಮಗೆ ದೇವರಾಗಿರುವೆನು, ಐಗುಪ್ತರು ಮಾಡಿಸುವ ಬಿಟ್ಟಿ ಸೇವೆಯನ್ನು ನಾನು ನಿಮಗೆ ತಪ್ಪಿಸಿದಾಗ ಯೆಹೋವನ್ ಎಂಬ ನಾನೇ ನಿಮ್ಮ ದೇವರಾಗಿದ್ದೇನೆಂಬುದು ನಿಮಗೆ ತಿಳಿದು ಬರುವುದು. ಹೌದು ಪ್ರಿಯ ದೇವರ ಮಕ್ಕಳೇ, ನಾನು ನಿಮ್ಮನ್ನು ನನ್ನ ಪ್ರಜೆಯೆಂದು ಆರಿಸಿಕೊಂಡು ಎಂದು ಹೇಳ್ತಿದ್ದಾನೆ. ಯಾರನ್ನು? ಇಸ್ರಾಯೇಲ್ ಸಮಾಜವನ್ನು, ಅಥವಾ ಇಂದಿನ ಹೊಸ ಒಡಂಬಡಿಕೆ ಪ್ರಕಾರ ಕ್ರಿಸ್ತ ಶಕ ದೇವಕುಮಾರನನ್ನು, ಅದೃಶ್ಯ ದೇವರ ಸಾದೃಶ್ಯ ರೂಪನು ಯೇಸು ಕ್ರಿಸ್ತನು, ಸರ್ವ ಸೃಷ್ಟಿಗೆ ಜ್ಯೇಷ್ಠ ಪುತ್ರನು, ಆದಿ ಸಂಭೂತನು, ಆಗಲೆಲ್ಲದರಲ್ಲಿ ಅಗ್ರಸ್ಥನು, ಸತ್ತವರೊಳಗಿಂದ ಮೊದಲೆದ್ದು ಬಂದಾತನು, ಆತನಲ್ಲಿ ಇರಿಸಲು ನಿರ್ಧರಿಸಿದನು ದೇವರು ತನ್ನ ದೈವತ್ವದ ಸಂಪೂರ್ಣತೆ ಅವತರಿಸಿ ವಾಸಿಸುವಂತೆ. ಆತನು ಹೇಳ್ತಿದ್ದಾನೆ ಪ್ರೇರೆ, ನಾನು ನಿಮ್ಮನ್ನು ನನ್ನ ಪ್ರಜೆಯಿಂದ ಆರಿಸಿಕೊಂಡು. ಯೇಸುವಿನಲ್ಲಿ ವಿಶ್ವಾಸ ಇಡುವ ಪ್ರತಿಯೊಬ್ಬರು ಹೊಸ ಒಡಂಬಡಿಕೆಯ ನಿಜವಾದ ಇಸ್ರಾಯೇಲರಾಗಿದ್ದಾರೆ ಪ್ರೇರೆ. ಹಳೆಯ ಇಸ್ರಾಯೇಲರು ದೇವರ ಮಾತಿಗೆ ಕಿವಿಗೊಡಲಿಲ್ಲ, ಅವರ ಹೃದಯ ಕಠಿಣವಾಯಿತು, ಅವರು ದೇವರ ಆಜ್ಞೆಗೆ ಮಣಿಯದ ಮೊಂಡರಾದರು. ಆದ್ದರಿಂದ ಅವರೆಲ್ಲರೂ ಅಡವಿಯಲ್ಲಿ ಸತ್ತೋದರು ಪ್ರೇರೆ. ಅವರೆಲ್ಲರೂ ಅಡವಿಯಲ್ಲಿ ದೇವರ ಕೋಪಕ್ಕೆ ಗುರಿಯಾಗಿ ಸತ್ತು ಹೋದರು. ಆದರೆ ಹೊಸ ಒಡಂಬಡಿಕೆಯ ಜನರಾದರು ಯೇಸುವೆ ನಮ್ಮೆಲ್ಲರ ಕೋಪ ತನ್ನ ಮೇಲೆ ತೆಗೆದುಕೊಂಡಿದ್ದಾನೆ ಪ್ರೇರೆ. ದೇವರು ನಮ್ಮ ಮೇಲಿರುವ ತನ್ನ ಕೋಪವನ್ನು ಯೇಸುವಿನ ಮೇಲೆ ಹಾಕಿದ್ದಾನೆ. ಯೇಸು ಹೊತ್ತ ಹೊರೆ ನಮ್ಮ ಪಾಪ, ಶಾಪ, ದೋಷ, ಅಪರಾಧದ ಭಾರ ಪ್ರೇರೆ. ಆತ ಹೊತ್ತ ಹೊರೆ ನಮ್ಮ ಕಷ್ಟ ಸಂಕಟ, ನಮ್ಮ ನರಕ ಶಿಕ್ಷೆ, ನಮ್ಮ ಅವಿಧೇಯತೆ ಉಂಟಾಗುವ ಆ ಘೋರವಾದ ದೇವರ ಶಿಕ್ಷೆ ಯೇಸುವಿನ ಮೇಲೆ ಹಾಕಿದನು. ಯೇಸುವಿನ ವಿಶ್ವಾಸವರಿಗೆ ನ್ಯಾಯ ತೀರ್ಪಿಲ್ಲ ಪ್ರೇರೆ, ನರಕ ಇಲ್ಲ. ಆತನ ವಿಶ್ವಾಸುವುದೆಂದರೆ ಆತನು ಹೇಳಿದಂತೆ ಕೇಳುವುದೇ, ಆತನನ್ನೇ ರಕ್ಷಕನಾಗಿ ದೇವರಾಗಿ, ಆತನ ಬಿಟ್ಟರೆ ಬೇರೆ ದೇವರು ಯಾರೂ ಇಲ್ಲ. ಆತನೇ ನಿಜವಾದ ಸೃಷ್ಟಿಕರ್ತ, ರಕ್ಷಕ, ಮಾತನಾಡುವ ದೇವರು. ತನ್ನ ರಕ್ತ ಸುರಿಸಿ ನನ್ನನ್ನು ತಂದೆಯಾದ ದೇವರಿಗೆ ಕೊಂಡುಕೊಂಡಿದ್ದಾನೆ. ಯಾಜಕ ರಾಜ್ಯವನ್ನಾಗಿ, ಪವಿತ್ರ ಪ್ರಜೆಯನ್ನಾಗಿ, ಸ್ವಕೀಯ ಜನರನ್ನಾಗಿ, ಹೌದು ಪ್ರೇರೆ, ಪರಿಶುದ್ಧ ದೇವಜನರನ್ನಾಗಿ, ದೇವರ ಗುಣಗಳನ್ನು ಲೋಕಕ್ಕೆ ಸಾರಲು ಕತ್ತಲೆಯಿಂದ ಕರೆದು ಬೆಳಕಿನಲ್ಲಿ ಸೇರಿಸಿದಾತನು ಎಂದು ವಿಶ್ವಾಸ ಬೇಕಾಗಿದೆ. ಆ ಬೆಳಕಾದ ದೇವರ ಪ್ರೇರೆ ಯೇಸು ಆತನೇ ತಂದೆಯ ತಂದೆಯ ಆತನು ಒಂದೇ ಆಗಿದ್ದಾರೆ. ಹೀಗೆ ದೇವರು ಹೇಳ್ತಿದ್ದಾನೆ ಪ್ರೇರೆ, ನಾನು ನಿಮ್ಮನ್ನು ನನ್ನ ಪ್ರಜೆಯಿಂದ ಆರಿಸಿಕೊಂಡು ನಿಮಗೆ ದೇವರಾಗಿರುವೆನು. ಯೇಸುವನ್ನು ವಿಶ್ವಾಸದಾದರೆ ನಾವು ದೇವರ ಪ್ರಜೆಯೆಂದು ಆರಿಸಿಕೊಳ್ತಾನೆ ಪ್ರೇರೆ, ನಮಗೆ ದೇವರಾಗಿರುತ್ತಾನೆ. ಐಗುಪ್ತರು ಮಾಡಿಸುವ ಬಿಟ್ಟಿ ಸೇವೆಯನ್ನು ನಾನು ನಿಮಗೆ ತಪ್ಪಿಸಿದಾಗ ಯೆಹೋವನು ಎಂಬ ನಾನೇ ನಿಮ್ಮ ದೇವರಾಗಿದ್ದೇನೆಂಬುದು ನಿಮಗೆ ತಿಳಿದು ಬರುವುದು. ಐಗುಪ್ತರು ಮಾಡಿಸುವ ಬಿಟ್ಟಿ ಸೇವೆ ಅಂದರೆ ಪ್ರೇರೆ, ಈ ಲೋಕದ ಕೆಲಸಗಳು, ಮನುಷ್ಯರ ಅಧೀನದಲ್ಲಿ ಮಾಡುವ ಕೆಲಸಗಳು, ಅಥವಾ ಸೈತಾನನ ಅಧೀನದಲ್ಲಿ ಮಾಡುವ ಕೆಲಸಗಳು, ಶರೀರ ಆಶೆ ಪಾಶಗಳಿಗಾಗಿ ಜೀವಿಸುವ ಕೆಲಸಗಳು, ಏನು ತಿನ್ನುವುದು, ಏನು ಕುಡಿಯುವುದು, ಏನು ಹೊದ್ದುಕೊಳ್ಳುವುದು ಎಂದು ಚಿಂತಿಸಿ ಅವುಗಳಿಗೋಸ್ಕರ ಹೋರಾಡುವುದು ಬೆಳಗಿನಿಂದ ರಾತ್ರಿವರೆಗೆ. ಹೌದು ಪ್ರೇರೆ. ಆದರೆ ನಾವು ಯೇಸುವಿನಲ್ಲಿ ವಿಶ್ವಾಸ ಇಡುವುದಾದರೆ ಯೇಸು ಕೊಡುವ ಬಿಡುಗಡೆ ಯಾವುದಂದ್ರೆ ಪ್ರೇರೆ, ನಿತ್ಯ ಜೀವ ವರ. ಐಗುಪ್ತರು ಮಾಡಿಸುವ ಬಿಟ್ಟಿ ಸೇವೆಯನ್ನು ನಾನು ನಿಮಗೆ ತಪ್ಪಿಸಿದಾಗ. ಹೌದು ಪ್ರೇರೆ, ಯೇಸುವಿನಲ್ಲಿ ವಿಶ್ವಾಸದಾದರೆ ನಾವು ದೇವರ ರಾಜ್ಯಕ್ಕಾಗಿ, ನೀತಿಗಾಗಿ ತವಕ ಪಡುತ್ತೇವೆ. ಅನಂತರ ಏನು ತಿನ್ನುವುದು, ಏನು ಕುಡಿಯುವುದು, ಏನು ಹೊದ್ದುಕೊಳ್ಳುವುದು ಅದೆಲ್ಲ ನಮ್ಮನ್ನು ಹಿಂಬಾಲಿಸಿಕೊಂಡು ಬರುತ್ತದೆ. ಆಕಾಶದ ಪಕ್ಷಿಗಳನ್ನು ನೋಡಿರಿ, ಅವು ಬಿತ್ತುವುದಿಲ್ಲ, ಕೊಯ್ಯುವುದಿಲ್ಲ, ಆದರೂ ಸ್ವರ್ಗದಲ್ಲಿರುವ ತಂದೆ ಅವುಗಳನ್ನು ಸಾಕಿ ಸಲಹುತ್ತಾನಲ್ಲವೇ ಎಂದು ಯೇಸು ಹೇಳಿದ್ದಾನೆ. ನೀವು ಅವುಗಳಿಗಿಂತ ಶ್ರೇಷ್ಠರಲ್ಲವೇ? ಹೌದು ಪ್ರೇರೆ. ಆದ್ದರಿಂದ ದೇವರು ಈ ಲೋಕದ ಕಷ್ಟಗಳಿಂದ ನಮ್ಮನ್ನು ತಪ್ಪಿಸಿ ತನ್ನ ಶಿಲುಬೆಯನ್ನು ಹೊತ್ತುಕೊಳ್ಳಲು ಕರೆಯುತ್ತಿದ್ದಾನೆ ಪ್ರೇರೆ. ಅಂದರೆ ಆತ್ಮಗಳ ಸಂಪಾದನೆಗಾಗಿ, ಸತ್ಯದ ಜ್ಞಾನಕ್ಕೆ ಸೇರಿಸುವುದಕ್ಕಾಗಿ, ಅವರನ್ನು ಯೇಸುವಿನ ನಾಮದ ಬಳಿಗೆ, ರಕ್ಷಣೆಯ ಬಳಿಗೆ, ಯೇಸು ರಕ್ತದ ಬಳಿಗೆ, ಯೇಸುವಿನ ಸುವಾರ್ತೆಯ ಬಳಿಗೆ ಕರೆತಂದು ಅವರು ಈ ಲೋಕಕ್ಕೆ ಮಾಡುವ ಬಿಟ್ಟಿ ಸೇವೆಯಿಂದ ನಾವು ತಪ್ಪಿಸಬೇಕಾಗಿದೆ. ಮೊದಲು ನಾವು ತಪ್ಪಿಸಿಕೊಂಡು ಅವರನ್ನು ತಪ್ಪಿಸುವ ಆ ದೇವರ ವಾಕ್ಯದ ಕಾರ್ಯ, ಯೇಸು ನಾಮದ ಕಾರ್ಯ, ಯೇಸು ಆಜ್ಞಾಪಿಸಿದವುಗಳನ್ನು ಕೈಗೊಂಡು ಅವುಗಳನ್ನು ಕೈಗೊಳ್ಳುವಂತೆ ಬೋಧಿಸುವ ಕಾರ್ಯ ಪ್ರೇರೆ, ಪರಿಶುದ್ಧಾತ್ಮನ ತುಂಬಿದ ವಿಧೇಯತೆಯ ಕಾರ್ಯ. ಹೀಗೆ ಆ ಬಿಟ್ಟಿ ಸೇವೆಯನ್ನು ದೇವರು ತಪ್ಪಿಸ್ತಾನೆ ಪ್ರೇರೆ. ಯೇಸು ಕ್ರಿಸ್ತನು ರಕ್ಷಕನು ನಮಗೆ ದೇವರಾಗಿದ್ದಾನೆಂದು ನಮಗೆ ತಿಳಿದು ಬರುತ್ತದೆ. ಅಂದು ಇಸ್ರಾಯೇಲರಿಗೆ ತಂದೆಯಾದ ದೇವರು ಐಗುಪ್ತ ದೇಶದಿಂದ ಬಿಟ್ಟಿ ಸೇವೆಯಿಂದ ಬಿಡಿಸಿದ ಪ್ರೇರೆ, ನಾನೇ ನಿಮಗೆ ದೇವರಾಗಿ ರಕ್ಷಕನಾಗಿ ಇದ್ದು ಐಗುಪ್ತರು ಮಾಡಿಸುವ ಬಿಟ್ಟಿ ಸೇವೆಯನ್ನು ನಾನು ನಿಮಗೆ ತಪ್ಪಿಸಿದಾಗ ಯೆಹೋವ ನಾನೇ ಎಂದು ನಿಮಗೆ ತಿಳಿದು ಬರುವುದು ಎಂದ ಎಂದು ಹೇಳಿದ್ದಾನೆ. ಇವತ್ತು ಯೇಸು ಕ್ರಿಸ್ತನಾಗಿ ಪ್ರೇರೆ, ಕಾಣದ ದೇವರು ಕಾಣುವ ರೂಪದಲ್ಲಿ ಮನುಷ್ಯರಿಗೆ ಪಾಪ ಶಾಪಗಳ ಆ ನಿಯಮದಿಂದ, ಆ ಮರಣದಿಂದ, ಪವಿತ್ರಾತ್ಮ ನಿಯಮದಿಂದ ಬಿಡಿಸಿದ್ದಾನೆ ಪ್ರೇರೆ. ಹೌದು, ಪಾಪ ಕೊಡುವ ಸಂಬಳ ಮರಣ, ಆದರೆ ದೇವರು ಕೊಡುವ ಉಚಿತ ವರ ಯೇಸು ಕ್ರಿಸ್ತನಲ್ಲಿರುವ ನಿತ್ಯ ಜೀವ. ನಾವು ಇನ್ನೊಂದು ವಾಕ್ಯ ನೋಡೋಣ ಪ್ರೇರೆ. ನಾವು ಎಜ್ಕೇಲ್ ಪ್ರವಾದಿ ಗ್ರಂಥ ಮೂವತ್ತಾರನೇ ಅಧ್ಯಾಯ ಇಪ್ಪತ್ತೇಳನೇ ವಾಕ್ಯ, Prophet Ezekiel chapter thirty six. Hallelujah, thank you Jesus. Ezekiel ಪ್ರವಾದಿ ಗ್ರಂಥ ಇಪ್ಪತ್ತಾರನೇ ಅಧ್ಯಾಯ ಮೂವತ್ತಾರನೇ ಅಧ್ಯಾಯ ಇಪ್ಪತ್ತೇಳನೇ ವಾಕ್ಯ ಪ್ರೇರೆ. ಇಲ್ಲಿ ಓದುವುದಾದರೆ, ನನ್ನ ಆತ್ಮವನ್ನು ನಿಮ್ಮಲ್ಲಿ ನೆಲೆಸಿರುವಂತೆ ಅನುಗ್ರಹಿಸಿ. ಅಂದರೆ ಇದಕ್ಕೆ ಮೇಲು ಮೇಲಿನ ವಾಕ್ಯ ನೋಡೋದಾದರೆ ಪ್ರೇರೆ, ಇಪ್ಪತ್ತಾರನೇ ವಾಕ್ಯದಿಂದ ಯೆಹೆಜ್ಕೇಲನ ಪ್ರವಾದಿಯ ಗ್ರಂಥ ಮೂವತ್ತ ಆರನೇ ಅಧ್ಯಾಯ ಇಪ್ಪತ್ತಾರು ಇಪ್ಪತ್ತೇಳನೇ ವಾಕ್ಯ ನೋಡೋದಾದರೆ, ನಾನು ನಿಮಗೆ ಹೊಸ ಮನಸ್ಸನ್ನು ಕೊಟ್ಟು ನಿಮ್ಮಲ್ಲಿ ನೂತನ ಸ್ವಭಾವವನ್ನು ಹುಟ್ಟಿಸುವೆನು. ಅಂದರೆ ದೇವರು ಮನುಷ್ಯರ ದೇವರ ನಿವಾಸ ಮನುಷ್ಯರಲ್ಲಿ ಇದೆ ಎನ್ನುವ ಅಂಶದಲ್ಲಿ ನಾವು ನೋಡಿದ ಪ್ರೇರೆ, ನಮ್ಮ ಮಧ್ಯೆ ತಿರುಗಾಡ್ತಾನೆ, ನಮ್ಮೊಂದಿಗೆ ಇರುತ್ತಾನೆ. ಹೌದು, ಇಲ್ಲಿ ನಮ್ಮೊಂದಿಗೆ ಇರುತ್ತಾನೆ ಎನ್ನುವ ಆ ಭಾಗದಲ್ಲಿ ನೋಡೋದಾದರೆ, ನಮ್ಮೊಂದಿಗೆ ಇರಬೇಕಾದ್ರೆ ದೇವರು ನಮಗೆ ಹೊಸ ಮನಸ್ಸು ಕೊಡ್ತಾನಂತ ಪ್ರೇರೆ. ನಾನು ನಿಮಗೆ ಹೊಸ ಮನಸ್ಸನ್ನು ಕೊಟ್ಟು ನಿಮ್ಮಲ್ಲಿ ನೂತನ ಸ್ವಭಾವವನ್ನು ಹುಟ್ಟಿಸುವೆನು. ಇಪ್ಪತ್ತಾರನೇ ವಾಕ್ಯ, ಕಲ್ಲಾದ ಹೃದಯವನ್ನು ನಿಮ್ಮೊಳಗಿಂದ ತೆಗೆದು ಮೃದುವಾದ ಹೃದಯವನ್ನು ನಿಮಗೆ ದಯಪಾಲಿಸುವೆನು. ಪ್ರೇರೆ, ದೇವರ ನಿವಾಸ ಮನುಷ್ಯರಲ್ಲಿ ಇದ್ದದ ಆ ಮನುಷ್ಯರಲ್ಲಿ ನಿವಾಸಿಸುವ ದೇವರು ನಮ್ಮೊಂದಿಗೆ ಇರಬೇಕಾದ್ರೆ, ಇರುವಾಗ ನಮಗೆ ನಮ್ಮೊಡನೆ ನಮ್ಮ ಮಧ್ಯೆ ತಿರುಗಾಡುತ್ತಿರುವಾಗ ನಮಗೇನಾಗ್ತದೆ ಪ್ರೇರೆ? ದೇವರು ಮೊದಲನೇದಾಗಿ ಹೊಸ ಮನಸ್ಸು ಕೊಡ್ತಾನೆ, ಎರಡನೇದಾಗಿ ಹೊಸ ಸ್ವಭಾವ ಕೊಡ್ತಾನೆ, ಮೂರನೇದಾಗಿ ಕಲ್ಲಾದ ಹೃದಯ ನಮ್ಮೊಳಗಿಂದ ತೆಗೆದು ಮೃದುವಾದ ಹೃದಯ ದಯಪಾಲಿಸ್ತಾನೆ. ಆಗ ನನ್ನ ಇಪ್ಪತ್ತೇಳನೇ ವಾಕ್ಯ, Prophet Ezekiel thirty six chapter twenty seventh word, ಪ್ರವಾದಿ ಎಜ್ಕೇಲ್ ಗ್ರಂಥ ಮೂವತ್ತಾರನೇದು ಇಪ್ಪತ್ತೇಳನೇ ವಾಕ್ಯವಾಗ, ನನ್ನ ಆತ್ಮವನ್ನು ನಿಮ್ಮಲ್ಲಿ ನೆಲೆಸಿರುವಂತೆ ಅನುಗ್ರಹಿಸುವೆನು, ಅನುಗ್ರಹಿಸಿ ನೀವು ನನ್ನ ನಿಯಮಗಳನ್ನು ಅನುಸರಿಸುವ ಹಾಗೆ ಮಾಡುವೆನು, ನೀವು ನನ್ನ ವಿಧಿಗಳನ್ನು ಕೈಕೊಂಡು ಆಚರಿಸುವಿರಿ. ಅಂದರೆ ದೇವರ ನಿವಾಸ ಮನುಷ್ಯರಲ್ಲಿ ಇದೆ. ಆತನು ಅವರ ನಡುವೆ ತಿರುಗಾಡುವೆನು, ಅವರು ಆತನಿಗೆ ಪ್ರಜೆಗಳಾಗಿರುವರು, ಆತನು ಅವರೊಂದಿಗೆ ಇರುವನು. ಆದರೆ ದೇವರಿಗೆ ಪ್ರಜೆಗಳಾಗಬೇಕಾದ್ರೆ, ದೇವರು ನಮ್ಮ ಮಧ್ಯೆ ತಿರುಗಾಡಬೇಕಾದ್ರೆ, ನಾವು ಆತನ ಪ್ರಜೆಗಳಾಗಬೇಕಾದ್ರೆ, ದೇವರು ನಮ್ಮ ತನ್ನ ನಿವಾಸ ನಮ್ಮಲ್ಲಿ ಇಟ್ಟಾಗ ನಮ್ಮ ಜೊತೆಗೆ ನಡೀತಾನೆ, ತಿರುಗಾಡ್ತಾನೆ, ನಾವು ಆತನ ಪ್ರಜೆಗಳಾಗುತ್ತೇವೆ. ಆತನು ನಮಗೆ ಹೊಸ ಸ್ವಭಾವ ಹುಟ್ಟುತ್ತಾ ಹುಟ್ಟಿಸ್ತಾನಂತ ಪ್ರೇರೆ, ಹೊಸ ಮನಸ್ಸು ಕೊಡ್ತಾನೆ. ಕಲ್ಲಾದ ಹೃದಯ ತೆಗೆದು ಮಾಂಸ ಹೃದಯ, ಮೃದುವಾದ ಮಾಂಸ ಹೃದಯ ಕೊಡ್ತಾನೆ. ಮತ್ತು ಆತನ ಆತ್ಮ ನಮ್ಮಲ್ಲಿ ನೆಲೆಸಿರುವಂತೆ ಅನುಗ್ರಹಿಸಿ ಆತನ ನಿಯಮಗಳನ್ನು, ವಾಕ್ಯಗಳನ್ನು ಕೈಗೊಂಡು ನಡೆಯುವಂತೆ, ಆಚರಿಸುವಂತೆ ಮಾಡುತ್ತಾನೆ ಪ್ರೇರೆ. ಹೌದು, ಯಾವಾಗ ನಮಗೆ ಹೊಸ ಸ್ವಭಾವ, ಹೊಸ ಮನಸ್ಸು, ಕಲ್ಲಾದ ಹೃದಯವಾಗಿ ಮೃದು ಮಾಂಸದ ಹೃದಯ ಬರ್ತದೆ ಪ್ರೇರೆ, ದೇವರ ನಿವಾಸ ನಮ್ಮಲ್ಲಿದ್ದಾಗ, ದೇವರು ನಮ್ಮ ನಡುವೆ ತಿರುಗಾಡುತ್ತಿರುವಾಗ, ನಾವು ಆತನಿಗೆ ಪ್ರಜೆಗಳಾಗಿರುವಾಗ, ದೇವರು ತಾನೇ ತಮ್ಮ ಜನರಾದ ನಮ್ಮ ಸಂಗಡ ಇರುವಾಗ ಹೊಸ ಸ್ವಭಾವ, ಹೊಸ ಮನಸ್ಸು, ಮೃದುವಾದ ಹೃದಯ ಪ್ರೇರೆ, ಕಲ್ಲಾದ ಹೃದಯ ಹೋಗುತ್ತದೆ. ಮತ್ತು ಆತನ ಆಜ್ಞೆಗಳನ್ನು ಕೈಗೊಂಡು ನಡೆಯುವಂತೆ ಆತನ ಆತ್ಮ ನಮ್ಮಲ್ಲಿ ನೆಲೆಗೊಳಿಸ್ತಾನ ಪ್ರೇರೆ. ಲ್ಯಾಂಡ್ ಆಗ್ತದ, ಫ್ಲೈಟ್ ಆಕಾಶದಾಗ ಇದ್ದಿದ್ದು ಭೂಮಿ ಮೇಲೆ ಹೇಗೆ ಲ್ಯಾಂಡ್ ಆತ ನಿಂತ್ಕೊಳ್ತದ ಬಂದು ಸ್ಟೇಷನಲ್ಲಿ, ಅದೇ ರೀತಿ ದೇವರ ಆತ್ಮ ನಮ್ಮಲ್ಲಿ ನೆಲೆಗೊಳ್ಳುತ್ತದೆ. ಆಗ ಮಾತ್ರ ನಾವು ಆತನ ಆಜ್ಞೆಗಳನ್ನು ಕೈಗೊಂಡು ಆಚರಿಸ್ತೇವೆ ಅಂತ ಪ್ರೇರೆ. ಹಬ್ಬ ಹೇಗೆ ಆಚರಿಸ್ತಾರೋ ಹಾಗೆ ದೇವರ ಆಜ್ಞೆಗಳನ್ನು ಸಂತೋಷದಿಂದ ಆಚರಿಸ್ತೇವೆ. ಕಾರಣ, ನಾವು ದೇವರಿಗೆ ನಿವಾಸವಾಗಿದ್ದೇವೆ, ದೇವರು ಪ್ರಜೆಗಳಾಗಿದ್ದೇವೆ, ದೇವರು ನಮ್ಮ ಸಂಗಡ ಇದ್ದಾನೆ. ಆತನು ನಮ್ಮ ಕಣ್ಣೀರನ್ನೆಲ್ಲ ಒರೆಸಿಬಿಡುತ್ತಾನೆ, ಇನ್ನು ಮರಣವಿರುವುದಿಲ್ಲ. Revelation chapter twenty one chapter verse fourth word, ಪ್ರಕಟಣೆ ಗ್ರಂಥ ಇಪ್ಪತ್ತೊಂದನೇ ಅಧ್ಯಾಯ ನಾಲ್ಕನೇ ವಾಕ್ಯ ನೋಡುವುದಾದ ಪ್ರೇರೆ, ಅವರ ಕಣ್ಣೀರೆಲ್ಲ ಒರೆಸಿಬಿಡುವನು. ಯಾರ ಕಣ್ಣೀರು? ದೇವರ ನಿವಾಸ ಯಾವ ಮನುಷ್ಯರಲ್ಲಿದೆಯೋ, ಯಾರ ಆತನಿಗೆ ಪ್ರಜೆಗಳಾಗಿರುತ್ತಾರೋ ದೇವರಿಗೆ, ಯಾರ ಸಂಗಡ ಆತನು ಇರುತ್ತಾನೋ ಅವರ ಕಣ್ಣೀರೆಲ್ಲ ಒರೆಸಿಬಿಡುತ್ತಾನೆ ಪ್ರೇರೆ. ಇದು ಪರಲೋಕದಲ್ಲಿ ನಡೆಯುವ ಕಾರ್ಯ ಪ್ರೇರೆ ಇದು. ಹೌದು, ಪರಲೋಕ ಹೋಗುತ್ತಾನ, ನಮಗೆ ಕಣ್ಣೀರು ಬರುವ ಅವಕಾಶ ಇದೆ ಪ್ರಿಯರೇ. ಹೌದು, ಹೀಗೆ ಅವರ ಕಣ್ಣೀರೆಲ್ಲ ಒರೆಸಿ ಬಿಡುತ್ತಾನೆ. ಇನ್ನು ಮರಣವಿರುವುದಿಲ್ಲ ಸ್ವರ್ಗದಲ್ಲಿ, ಪರಲೋಕದಲ್ಲಿ, ದೇವರ ರಾಜ್ಯದಲ್ಲಿ ಮರಣವಿಲ್ಲ ಪ್ರಿಯರೇ. ಇನ್ನು ದುಃಖವಾಗಲಿ, ಗೋಳಾಟವಾಗಲಿ, ಕಷ್ಟವಾಗಲಿ ಇರುವುದಿಲ್ಲ. ಪರಲೋಕದಲ್ಲಿ ಸಿಂಹಾಸನದ ಕಡೆಯಿಂದ ಬಂದ ಒಂದು ಮಹಾಶಬ್ದ ಹೇಳ್ತಿದೆ ಪ್ರಿಯರೇ, ಇನ್ನು ಮರಣವಾಗಲಿ, ದುಃಖವಾಗಲಿ, ಗೋಳಾಟವಾಗಲಿ, ಕಷ್ಟವಾಗಲಿ ಇರುವುದಿಲ್ಲ, ಮೊದಲಿದ್ದದ್ದೆಲ್ಲ ಇಲ್ಲದೆ ಹೋಯಿತು ಎಂದು ಐದನೇ ವಾಕ್ಯ ಎಂದು ಹೇಳಿತು. ಹೌದು ಪ್ರಿಯರೇ, ಐದನೇ ವಾಕ್ಯ, ಫಿಫ್ತ್ ವರ್ಡ್. ಆಗ ಸಿಂಹಾಸನದ ಮೇಲೆ ಕೂತಿದ್ದವನು, ಇಗೋ ಎಲ್ಲವನ್ನೂ ಹೊಸದು ಮಾಡುತ್ತೇನೆ ಅಂದನು. ಮತ್ತು ಒಬ್ಬನು ನನಗೆ, ಇದನ್ನು ಬರೆ, ಈ ಮಾತುಗಳು ನಂಬತಕ್ಕವುಗಳು, ಸತ್ಯವಾದವುಗಳು ಆಗಿವೆ ಎಂದು ಹೇಳಿದನು. ಹೀಗೆ ಆರನೇ ವಾಕ್ಯ, ಆಗ ಸಿಂಹಾಸನದ ಮೇಲೆ ಕೂತಿದ್ದವನು, ಸಿಕ್ಸ್ತ್ ವರ್ಡ್, ಸಿಂಹಾಸನ ಮೇಲೆ ಕೂತಿದ್ದವನು, ಎಲ್ಲ ನೆರವೇರಿತು, ಆದಿಯು ಅಂತ್ಯವು ಪ್ರಾರಂಭವು ಸಮಾಪ್ತಿಯು ಆಗಿದ್ದೇನೆ ನಾನೇ. ದಾಹವುಳ್ಳವನಿಗೆ ಜೀವಜಲದ ಬುಗ್ಗೆಯಲ್ಲಿ ಕ್ರಯವಿಲ್ಲದೆ ಕುಡಿಯುವುದಕ್ಕೆ ಕೊಡುವೆನು. ಜಯ ಹೊಂದುವವನು ಇವುಗಳಿಗೆ ಬಾಧ್ಯನಾಗುವನು. ನಾನು ಅವನಿಗೆ ದೇವರಾಗಿರುವೆನು, ಅವನು ನನಗೆ ಮಗನಾಗಿರುವನು. ಹೌದು ಪ್ರಿಯರೇ, ಯಾರ ದೇವರ ನಿವಾಸ ಯಾರಲ್ಲಿ ಇರುತ್ತದೆಯೋ ಅವರು ದೇವರಿಗೆ ಮಕ್ಕಳಾಗಿರುತ್ತಾರೆ ಪ್ರಿಯರೇ, ಜಯ ಹೊಂದುತ್ತಾರೆ. ಜೀವಜಲದ, ಪರಿಶುದ್ಧಾತ್ಮನ ಜಲದ, ನಿತ್ಯ ಜೀವದ ಜಲದ ಬುಗ್ಗೆಯಲ್ಲಿ ದಾಹವಿಲ್ಲ ದಾಹವುಳ್ಳವರಿಗೆ ಜೀವಜಲದ ಬುಗ್ಗೆಯಲ್ಲಿ ಕ್ರಯವಿಲ್ಲದೆ ಕೊಡುವುದಕ್ಕೆ ಕುಡಿಯುವುದಕ್ಕೆ ಕೊಡುತ್ತಾನೆ ಪ್ರಭು. ದೈವಿಕ ನೀರು. ಮತ್ತು ಆ ಮರಣ ಇರುವುದಿಲ್ಲ, ಕಷ್ಟ, ದುಃಖ, ಗೋಳಾಟ, ಕಣ್ಣೀರು ಇರುವುದಿಲ್ಲ. ಕಾರಣ ದೇವರು ತಾನೇ ನಮ್ಮ ಸಂಗಡ ಇರುತ್ತಾನೆ ಪ್ರೇರೆ. ಪರಲೋಕದ ವಿಷಯ ಇದು ಭೂಮಿಯಲ್ಲಿ ಕೂಡ ನೆರವೇರುತ್ತದೆ ಆತನ ವಿಶ್ವಾಸಿಗಳಿಗೆ. ಆತನ ಪ್ರಜೆಗಳಾಗಿರುವುದರಿಂದ ದೇವರು ನಮ್ಮೊಡನೆ ಆತ್ಮಸ್ವರೂಪನಾಗಿ ನಮ್ಮ ಹೃದಯದಲ್ಲಿ ವಾಸಿಸುವುದರಿಂದ, ನಮ್ಮ ಪಕ್ಕದಲ್ಲಿ ಇಮ್ಮಾನುವೇಲನಾಗಿ ನೆರಳಿನಂತೆ ಬಲಗಡೆಯಲ್ಲಿರುವುದರಿಂದ, ನಮ್ಮ ತಂದೆಯ ದೇವರಾಗಿ ನಮ್ಮ ಮೇಲೆ ಯಾವಾಗಲೂ ಪ್ರಕಾಶಮಾನವಾದ ಮೋಡವಾಗಿ ಆಕಾಶವಾಗಿ ಇರುವುದರಿಂದ, ಹೌದು ಪ್ರಿಯರೇ, ದೇವರ ನಿವಾಸವು ಮನುಷ್ಯರಲ್ಲಿ ಅದೇ, ಆತನು ಅವರೊಡನೆ ಇರುವನು, ನಮ್ಮೊಡನೆ ಇರುತ್ತಾನೆ ಪ್ರಿಯರೇ. ಹೌದು, ಕಾರಣ ಆತನು ತನ್ನ ಮಹಿಮೆಗಾಗಿ ನಮ್ಮನ್ನು ಸೃಷ್ಟಿಸಿದ್ದಾನೆ ಪ್ರಿಯರೇ. ಹೌದು, ದೇವರು ಜಗತ್ತುತ್ಪತ್ತಿಗೆ ಮೊದಲೇ ನಮ್ಮನ್ನು ಕ್ರಿಸ್ತ ಯೇಸುವಿನಲ್ಲಿ ತನ್ನವರನ್ನಾಗಿ ಆರಿಸಿಕೊಂಡಿದ್ದಾನೆ. ಹೌದು, ನಾವು ಕೊಲೊಸ್ಸೆ ಪತ್ರಿಕೆಯಲ್ಲಿ ಒಂದು ವಾಕ್ಯ ಓದೋಣ ಪ್ರಿಯರೇ.
ಜೆರೆಮಿಯ ಎರಡನೇ ಕೊರಿಂಥ ಆರನೇ ಅಧ್ಯಾಯ ಹದಿನಾರನೇ ವಾಕ್ಯ ಪ್ರೇರೆ. Second Corinthians chapter six verse sixteenth word. ಕೊರಿಂಥ ಎರಡನೇ ಪತ್ರಿಕೆ ಆರನೇ ಅಧ್ಯಾಯ ಹದಿನಾರನೇ ವಾಕ್ಯದಲ್ಲಿ ಓದುವುದಾದರೆ, ಇಲ್ಲಿ ಪೀಠಿಕೆ ಕ್ರೈಸ್ತರು ಅನ್ಯ ಜನಗಳ ಸಂಸರ್ಗದಿಂದ ಕೆಡಬಾರದು ಎನ್ನುವ ವಿಷಯದಲ್ಲಿ ಹದಿನಾರನೇ ವಾಕ್ಯದಿಂದ ಓದುವುದಾದರೆ, ದೇವರ ಮಂದಿರಕ್ಕೂ ವಿಗ್ರಹಗಳಿಗೂ ಒಪ್ಪಿಗೆ ಏನು? ನಾವು ಜೀವಸ್ವರೂಪನಾದ ದೇವರ ಮಂದಿರವಾಗಿದ್ದೇವಲ್ಲ. ಇದರ ಸಂಬಂಧವಾಗಿ ದೇವರು, ನಾನು ಅವರಲ್ಲಿ ವಾಸಿಸುತ್ತಾ ತಿರುಗಾಡುವೆನು, ನಾನು ಅವರಿಗೆ ದೇವರಾಗಿರುವೆನು, ಅವರು ನನಗೆ ಪ್ರಜೆಗಳಾಗಿರುವರು. ಹದಿನೇಳನೇ ವಾಕ್ಯ, ಸೆವೆಂಟೀನ್ತ್ ವರ್ಡ್ ಎಂದು ಹೌದು ಪ್ರೇರೆ. ಆದುದರಿಂದ ಹದಿನೇಳನೇ ವಾಕ್ಯ, ಸೆವೆಂಟೀನ್ತ್ ವರ್ಡ್. ಆದುದರಿಂದ ಅನ್ಯ ಜನಗಳ ಮಧ್ಯದಲ್ಲಿಂದ ಹೊರಟು ಬಂದು ಪ್ರತ್ಯೇಕವಾಗಿರಿ, ಅಶುದ್ಧವಾದ ಯಾವುದನ್ನು ಮುಟ್ಟದಿರಿ ಎಂದು ಕರ್ತನು ಹೇಳುತ್ತಾನೆ. ಹದಿನೆಂಟನೇ ವಾಕ್ಯ, ಸೆ ಏಯ್ಟೀನ್ತ್ ವರ್ಡ್. ಇದಲ್ಲದೆ ನಾನು ನಿಮ್ಮನ್ನು ಸೇರಿಸಿಕೊಂಡು ನಿಮಗೆ ತಂದೆಯಾಗಿರುವೆನು, ನೀವು ನನಗೆ ಕುಮಾರ ಕುಮಾರಿಯರು ಆಗಿರುವಿರಿ ಎಂದು ಸರ್ವಶಕ್ತನಾದ ಕರ್ತನು ಹೇಳುತ್ತಾನೆ. ಏಳನೇ ಅಧ್ಯಾಯ ಒಂದನೇ ವಾಕ್ಯ ಪ್ರೇರೆ, seven seventh chapter second Corinthians seventh chapter first word. ಪ್ರೇರೆ, ಈ ವಾಗ್ದಾನಗಳು ನಮಗಿರುವುದರಿಂದ ನಾವು ಶರೀರ ಆತ್ಮಗಳ ಕಲ್ಮಶವನ್ನು ತೊಲಗಿಸಿ ನಮ್ಮನ್ನು ಶುಚಿ ಮಾಡಿಕೊಂಡು ದೇವರ ಭಯದಿಂದ ಕೂಡಿದವರಾಗಿ ಪವಿತ್ರತ್ವವನ್ನು ಸಿದ್ಧಿಗೆ ತರುವುದಕ್ಕೆ ಪ್ರಯತ್ನಿಸೋಣ. ಹೌದು ಪ್ರೇರೆ, ದೇವರ ಮಂದಿರವಾಗಿದ್ದೇವೆ ಅಂತ ಪ್ರೇರೆ ನಾವು. ಅದರ ಸಂಬಂಧವಾಗಿ ದೇವರು ನಮ್ಮಲ್ಲಿ ವಾಸಿಸುತ್ತಾ ತಿರುಗಾಡುತ್ತಾನೆ ಮತ್ತು ನಾವು ನಮಗೆ ದೇವರಾಗಿರುತ್ತಾನೆ ಅಂತ ನಾವು ಪ್ರಜೆಗಳಾಗಿರುತ್ತೇವೆ. ಅದರಿಂದ ನಾವು ದೇವರ ನಿವಾಸ ಇರುವುದರಿಂದ ನಮ್ಮಲ್ಲಿ ಅನ್ಯ ಜನರ ಮಧ್ಯದಲ್ಲಿಂದ ಹೊರಟು ಬ ಬನ್ನಿರಿ, ಪ್ರತ್ಯೇಕವಾಗಿರಿ ಎಂದು ಹೇಳುತ್ತಿದ್ದಾನೆ. ಅಶುದ್ಧವಾದ ಯಾವುದನ್ನು ಮುಟ್ಟಬೇಡಿರಿ ಎಂದು ಹೇಳುತ್ತಿದ್ದಾನೆ. ಆಗ ದೇವರು ನಮ್ಮನ್ನು ಸೇರಿಸಿಕೊಂಡು ನಮಗೆ ತಂದೆಯಾಗಿರುತ್ತಾನೆ ಅಂತ ಪ್ರೇರೆ, ನಾವು ಆತನಿಗೆ ಕುಮಾರ ಕುಮಾರಿ ಆಗಿರುತ್ತೇವೆ ಅಂತ. ಮತ್ತು ಈ ವಾಗ್ದಾನ ನಮಗಿರುವುದರಿಂದ ಶರೀರ ಆತ್ಮಗಳ ಕಲ್ಮಶವನ್ನು ತೊಲಗಿಸಿ ಶುಚಿ ಮಾಡಿಕೊಂಡು ದೇವರ ಭಯದಿಂದ ಕೂಡಿದವರಾಗಿ ಪವಿತ್ರತ್ವವನ್ನು ಸಿದ್ಧಿಗೆ ತರಬೇಕೆಂದು ದೇವರು ಹೇಳುತ್ತಿದ್ದಾನೆ. ಹಾಗೂ ಕೊನೆಯ ವಾಕ್ಯ ಪ್ರೇರೆ, Jeremiah seventh chapter twenty third word. ಇಲ್ಲಿ ಓದುವುದಾದರೆ, ಆದರೆ ಈ ಒಪ್ಪಂದವನ್ನು ಅಪ್ಪಣೆಯನ್ನು ಮಾತ್ರ ಕೊಟ್ಟೆನು, ನನ್ನ ಧ್ವನಿಗೆ ಕಿವಿಗೊಡಿರಿ, ನಾನು ನಿಮ್ಮ